মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಒಂಬತ್ತು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಆಲ್ವಾರಿನ ಮಹಾರಾಜನಾದಂತಹ ಮಹಾರಾಜ ಮಂಗಳ್ ಸಿಂಗ್ ಈಗ ಸ್ವಾಮೀಜಿಯನ್ನ ನೋಡೋಕ್ ಬಂದಿದ್ದಾನೆ. ಆಲ್ವಾರ್ಗೆ ಬಂದಿದ್ದಂತಹ ಸಾಧುಗಳು ಇಂಗ್ಲಿಷನ್ನು ಮಾತನಾಡಬಲ್ಲಂತಹ ಸಾಧುಗಳು ಅಂತ ದಿವಾನರು ಹೇಳೋದ್ರಿಂದ ಆ ಥರದಿಂದ ಸ್ವಾಮೀಜಿಯನ್ನ ನೋಡಬೇಕು ಅಂತ ಬಂದ. ಸ್ವಾಮೀಜಿಯನ್ನ ನೋಡಿ ದರ್ಶನ ಮಾಡಿದ ಕೂಡಲೇ ಅವರಿಬ್ಬರ ಮಧ್ಯದಲ್ಲಿ ಸಂಭಾಷಣೆ ಪ್ರಾರಂಭ ಆಯಿತು. ಅವನು ಪ್ರಶ್ನೆಯನ್ನು ಕೇಳ್ತಾ, ನೀವು ಯಾಕೆ ಭಿಕ್ಷೆ ಬೇಡ್ತೀರಾ ಅಂತ ಕೇಳಿದಾಗ ಮರು ಉತ್ತರವಾಗಿ ಸ್ವಾಮೀಜಿ ಅವನನ್ನ ಅವನ ಸಂಭಾಷಣೆಯನ್ನ ಕಡುಗೊಳಿಸಿದ್ದನ್ನ ಗಮನಿಸಿದ್ವಿ. ನೀನ್ ಯಾಕೆ ಮಾಡೋ ಕೆಲಸ ಎಲ್ಲದನ್ನ ಬಿಟ್ಟು ಆ ಆಂಗ್ಲರ ಜೊತೆ ಓಡಾಡ್ತಿರ್ತೀಯ ಅಂದಾಗ ಅವನು ಉತ್ತರ ಕೊಡ್ತಾ ಹೇಳ್ದ, ನನಗೆ ಆ ಕೆಲಸ ಭಾಳ ಇಷ್ಟ, ನಾನು ಮಾಡ್ತೇನೆ ಅಂತ. ಅದಕ್ಕೆ ಉತ್ತರವಾಗಿ ಸ್ವಾಮೀಜಿ ಹೇಳ್ತಾರೆ, ನನಗೂ ಅಷ್ಟೇ ಭಿಕ್ಷೆ ಬಾಡೋದು ಇಷ್ಟ, ನಾನು ಮಾಡ್ತಾ ಇದ್ದೀನಿ ಅಂತ. ಅದಕ್ಕೇನೂ ಉತ್ತರ ಕೊಡೋಕ್ಕಾಗ್ದಲೇ ಈಗ ಮಂಗಳ್ ಸಿಂಗ್ ಸುಮ್ಮನಾದ. ಹಾಗಂತ ಸಂಭಾಷಣೆ ನಿಲ್ಲಿಲ್ಲ, ಮತ್ತೆ ಪ್ರಶ್ನೆ ಮಾಡ್ತಾ ಇದ್ದಾನೆ. ಏನು ಪ್ರಶ್ನೆ ಮಾಡೋದ ಮಾಡ್ದ ಅನ್ನೋದನ್ನ ಈಗ ಗಮನಿಸೋಣ. ಈಗ ಅದರ ಮುಂದುವರೆದ ಭಾಗ. ಈಗ ಅವನು ತನ್ನ ಮತ್ತೊಂದು ಪ್ರಶ್ನೆಯನ್ನ ಸ್ವಾಮೀಜಿ ಮುಂದಿಟ್ಟ. ಸ್ವಾಮೀಜಿ ಮಹಾರಾಜ್, ನನಗೆ ಈ ಮೂರ್ತಿ ಪೂಜೆ ಅಂತೆಲ್ಲ ಹೇಳ್ತಾರಲ್ಲ, ಮೂರ್ತಿ ಪೂಜೆಯಲ್ಲಿ ನಂಬಿಕೆ ಇಲ್ಲ, ಮುಂದೆ ನನ್ನ ಗತಿ ಏನಾಗ್ಬೋದು ಅಂತ ಪ್ರಶ್ನಿಸ್ದ. ಅದಕ್ಕೆ ಸ್ವಾಮೀಜಿ ಉತ್ತರ ಕೊಡ್ತಾ ಹೇಳ್ತಾರೆ, ಮಹಾರಾಜ, ಪ್ರಶ್ನೆಯನ್ನೇನೋ ಕೇಳಿದೆ, ಆದರೆ ಆ ಪ್ರಶ್ನೆಯನ್ನ ಕೇಳುವಾಗ ಅವನ ಮುಖದಲ್ಲಿ ಕುಚೇಷ್ಟೆ ಮುಗುಳ್ನಗು ಎದ್ದು ಕಾಣ್ತಿದ್ದನ್ನು ಗಮನಿಸಿದ್ರು. ಈ ಮೂರ್ತಿ ಗೀರ್ತಿ ಪೂಜೆ ಎಲ್ಲ ಒಂದು ಮೂಢನಂಬಿಕೆ, ಹಾಗಾಗಿ ಇದನ್ನ ಮಾಡ್ತಿದ್ದೇವೆ ಅನ್ನೋ ಮಾತ್ರಕ್ಕೆ ತನಗೇನಾದರೂ ಕೆಡಕುಂಟಾಗುತ್ತೆ ಅನ್ನೋ ಪ್ರಶ್ನೆ ಇಲ್ಲ ಅನ್ನೋದು ಅವನ ನಿಶ್ಚಿತ ಅಭಿಪ್ರಾಯನೂ ಆಗಿತ್ತು. ಆದರೆ ಅವನು ಈ ಬಗ್ಗೆ ಪ್ರಶ್ನೆ ಮಾಡಿದಾಗ ಸ್ವಾಮೀಜಿ ತನಗೆ ನರಕದ ಭಯ ಏನಾದ್ರು ಹುಟ್ಟಿಸ್ತಾರಾ ಅಂತ ಯೋಚಿಸಿದ್ದ. ಆಗ ಅದು ಒಳ್ಳೆ ತಮಾಷೆಯಾಗಿರುತ್ತೆ ಅಂತ ಅವನು ನಿರೀಕ್ಷಣೆ ಮಾಡಿದ್ದಿರ್ಬೋದು. ಇದನ್ನು ಗಮನಿಸಿದಂಥ ಸ್ವಾಮೀಜಿ ಸ್ವಲ್ಪ ಅಸಮಾಧಾನಗೊಂಡು ಹೇಳ್ತಾರೆ, ನೀನೇನೋ ತಮಾಷೆ ಮಾಡ್ತಿದ್ಯೇನೋ ಅಂದರು. ಆಗ ಉತ್ತರ ಕೊಡ್ತಾ ಹೇಳ್ತಾ ಮಹಾರಾಜ, ಇಲ್ಲ ಸ್ವಾಮೀಜಿ, ಖಂಡಿತ ಇಲ್ಲ. ನಿಜಕ್ಕೂ ನನಗೆ ಎಲ್ಲರೂ ಮಾಡೋ ಹಾಗೆ ಮಣ್ಣು, ಮರ, ಕಲ್ಲು, ಲೋಹಗಳನ್ನು ಪೂಜೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದರಿಂದಾಗಿ ನಾನು ಮುಂದೆ ದುರ್ಗತಿಗೇನಾದರೂ ಈಡಾಗ್ತೀನಿಯೇ ಅಂತ ಕೇಳಬೇಕಷ್ಟೆ ಅಂತ ಉತ್ತರ ಕೊಟ್ಟ. ಸ್ವಾಮೀಜಿ ಹೇಳ್ತಾರೆ, ನೋಡು ನೋಡು, ಪ್ರತಿಯೊಬ್ಬನೂ ಕೂಡ ತನ್ನ ತನ್ನ ನಂಬಿಕೆಗೆ ಅನುಗುಣವಾಗಿ ಧಾರ್ಮಿಕ ಆದರ್ಶಗಳನ್ನು ಅನುಸರಿಸಬೇಕು ಅಂತ ಹೇಳ್ತಾ ಉತ್ತರಿಸಿದ್ರು.
ಇದನ್ನ ಕೇಳಿ ಅಲ್ಲಿ ನೆರೆದಿದ್ದಂಥ ಸ್ವಾಮೀಜಿಯ ಭಕ್ತರೆಲ್ಲರೂ ತಬ್ಬಿಬ್ಬಾಗ್ಬಿಟ್ರು. ಯಾಕೆಂದ್ರೆ ಸ್ವಾಮೀಜಿ ಮೂರ್ತಿ ಪೂಜೆಯನ್ನ ಅನುಮೋದಿಸ್ತಾ ಇದ್ದಾರೆ ಅನ್ನೋ ಸಂಗತಿ ಅವ್ರಿಗೆಲ್ಲ ಗೊತ್ತಿದೆ. ಈಗ ನೋಡಿದ್ರೆ ಮಹಾರಾಜನ ಅಭಿಪ್ರಾಯನೇ ಸ್ವಾಮೀಜಿ ಅನುಮೋದಿಸ್ತಿರೋ ಹಾಗೆ ಕಂಡು ಬಂತು. ಇದನ್ನ ಗಮನಿಸ್ತಾ ಅವನು ತನ್ನ ನಂಬಿಕೆಗೆ ಅನುಗುಣವಾಗಿ ತನಗೆ ಯಾವುದು ಸರಿ ಕಾಣುತ್ತೋ ಅದನ್ನು ಅನುಸರಿಸ್ಬೋದು ಅಂತ ಆಯ್ತಲ್ವೇ ಅಂತ. ಆದರೆ ಸ್ವಾಮೀಜಿ ತಮ್ಮ ಉತ್ತರ ಇನ್ನು ಮುಗಿಸಿರ್ಲಿಲ್ಲ. ಅವರ ದೃಷ್ಟಿ ಗೋಡೆಯ ಮೇಲಿದ್ದಂತಹ ಮಹಾರಾಜನ ಒಂದು ಭಾವಚಿತ್ರದ ಕಡೆಗೆ ಹಾಯಿತು. ಅದನ್ನ ತಮ್ಮ ಕೈಗೆ ಎತ್ಕೊಂಡು ತಂದು ಕೊಡೋ ಹಾಗೆ ಕೇಳ್ಕೊಂಡ್ರು. ಬಳಿಕ ಅದನ್ನು ಹಿಡ್ಕೊಂಡು ಕೇಳ್ತಾರೆ, ಇದು ಯಾರ ಭಾವಚಿತ್ರ ಅಂತ. ಆಗ ಮಹಾರಾಜ ಉತ್ತರಿಸ್ದ. ಅಲ್ಲಿದ್ದಂತಹ ಜನರು ಹೇಳಿದ್ರು, ನಮ್ಮ ಮಹಾರಾಜರದ್ದು ಸ್ವಾಮೀಜಿ ಅಂತ. ಆದರೆ ಮರುಕ್ಷಣದಲ್ಲೇ ಸ್ವಾಮೀಜಿ ಆ ದಿವಾನನನ್ನ ನೋಡ್ತಾ ಅವನಿಗೆ ಒಂದು ಆದೇಶವನ್ನ ಕೊಡ್ತಾ ಅಲ್ಲಿದ್ದವರಲ್ಲಿ ಭಯ ನಡುಗ್ತಾ ಇದ್ರು. ಬಾಯಿಲಿ ಬಾಯಿಲಿ, ಇದ್ರ ಮೇಲೆ ಉಗುಳು ಅಂತ ಹೇಳಿದ್ರು. ಆ ದಿವಾನ್ಜಿ ಒಂದು ಕ್ಷಣ ತಬ್ಬಿಬ್ಬಾದ, ಬೆಪ್ಪುಗಟ್ಟಿ ಸುಮ್ಮನೆ ನಿಂತ್ಕೊಂಡ್ಬಿಟ್ಟ. ಮಹಾರಾಜರ ಭಾವಚಿತ್ರದ ಮೇಲೆ ಉಗುಳ್ಬೇಕೆ, ಸಾಧ್ಯವಾಗತ್ತೆ ಅಂತ. ಸ್ವಾಮೀಜಿ ಮತ್ತೆ ಗುಡುಗಿ ಹೇಳ್ತಾರೆ, ನಿಮ್ಮಲ್ಲಿ ಯಾರಾದರೂ ಸರಿ ಇದರ ಮೇಲೆ ಉಗುಳಬಹುದು, ಇದೊಂದು ಕೇವಲ ಕಾಗದದ ಚೂರು ಅಲ್ವೇನೋ, ಇದರ ಮೇಲೆ ಉಗುಳೋದಕ್ಕೆ ಅಭ್ಯಂತರವಾದರೂ ಏನು ಅಂತ ಕೇಳಿದ್ರು. ದಿವಾನ ದಂಗು ಬಡಿದು ಹೋದ. ಅಲ್ಲಿದ್ದಂಥ ಸಭಿಕರೆಲ್ಲರ ಕಣ್ಣುಗಳು ಕೂಡ ಭಯ ಆಶ್ಚರ್ಯಗಳಿಂದ ಮಹಾರಾಜನಿಂದ ಸ್ವಾಮೀಜಿಯ ಕಡೆಗೆ, ಸ್ವಾಮೀಜಿಯಿಂದ ಮಹಾರಾಜನ ಕಡೆಗೆ ಹರಿದಾಡ್ತಾ ಇದೆ. ಈ ಸಂಭಾಷಣೆ ಈಗ ತೀವ್ರಗೊಳ್ತಾ ಇದೆ. ಈಗೇನೋ ಒಂದು ಅನಾಹುತ ಆಗ್ಲಿಕ್ಕೆ ಇದೆ ಅಂತ ಅಲ್ಲಿದ್ದವರು ಎಲ್ಲರ ಎದೆಯಲ್ಲೂ ಕೂಡ ಡವ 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 ಅನ್ನೋಕ್ ಶುರುವಾಯಿತು. ಉಗುಳಿ ಇದ್ರ ಮೇಲೆ, ನಾನು ಹೇಳ್ತಾ ಇದ್ದೀನಿ, ಉಗುಳಿ ಇದ್ರ ಮೇಲೆ ಅಂದ್ರು ಸ್ವಾಮೀಜಿ. ತಕ್ಷಣ ದಿವಾನ ಹೇಳ್ದ, ಇದೇನು ಸ್ವಾಮೀಜಿ ನೀವು ಹೇಳ್ತಿರೋದು, ಇದ್ರ ಮೇಲೆ ಉಗುಳೋದಕ್ಕಾದ್ರೂ ಸಾಧ್ಯವೇನು? ಇದು ನಮ್ಮ ಮಹಾರಾಜರ ಭಾವಚಿತ್ರ ಅಂತ ಉತ್ತರ ಕೊಟ್ಟ ಅಲ್ಲಿನ ದಿವಾನ. ಇರ್ಬೋದು, ಆದರೆ ನಿಮ್ಮ ಮಹಾರಾಜರೇನು ಇದರಲ್ಲಿ ಸಶರೀರವಾಗಿ ಇದ್ದಾರೇನು? ಇದೊಂದು ಕೇವಲ ಕಾಗದದ ಚೂರು, ಇದರಲ್ಲಿ ಅವರ ಮೂಳೆ, ರಕ್ತ, ಮಾಂಸ ಏನೂ ಇಲ್ಲ. ಇದು ನಿಮ್ಮ ಮಹಾರಾಜನ ಹಾಗೆ ಓಡಾಡೋದಿಲ್ಲ, ಮಹಾರಾಜರ ಹಾಗೆ ಮಾತಾಡೋದಿಲ್ಲ. ಆದರೂ ಇದ್ರ ಮೇಲೆ ಉಗುಳೋದಕ್ಕೆ ಇಷ್ಟು ಹಿಂಜರಿತಾ ಇದ್ದೀರಲ್ಲ ಯಾಕೆ ಅಂತ ಕೇಳಿದ್ರು. ಆ ಕ್ಷಣದಲ್ಲಿ ಎಲ್ಲರೂ ಮೌನ, ಎಲ್ಲೆಲ್ಲೂ ಮೌನವಾಗ್ಬಿಟ್ಟಿದೆ. ಇದಕ್ಕೆ ಸ್ವಾಮೀಜಿ ಮುಂದುವರಿಸಿ ಏನು ಉತ್ತರ ಕೊಟ್ಟರು ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.